ರಕ್ತದಾನ ಜೀವನದಲ್ಲಿ ಅತ್ಯಂತ ಮಹತ್ವದ ದಾನ. ರಕ್ತದಾನ ಮಾಡೋದ್ರ ಮೂಲಕ ನಮ್ಮ ಜೀವನವನ್ನು ನಾವು ಶ್ರೇಷ್ಠ ಮಾಡ್ಕೋಬಹುದು. ಅಪಘಾತದಲ್ಲಿ ನೊಂದಂಥವ್ರಿಗೆ, ರಕ್ತದ ಅಗತ್ಯ ಇರುವಂಥವ್ರಿಗೆ, ದೈಹಿಕವಾಗಿ ಆರೋಗ್ಯದ ತೊಂದರೆ ಇರುವಂಥವ್ರಿಗೆ ಸಾಕಷ್ಟು ಸಲ ಆಸ್ಪತ್ರೆಗಳಲ್ಲಿ ರಕ್ತದ ಅನಿವಾರ್ಯತೆ ಉದ್ಭವಿಸ್ತದೆ. ಈ ಸಂದರ್ಭದಲ್ಲಿ ರಕ್ತ ಕೊಟ್ಟಂಥವ್ರಿಗೆ ಒಂದು ಒಳ್ಳೆಯ ಪುಣ್ಯ ಬರುತ್ತೆ. ಹಾಗಾಗಿ ರಕ್ತದಾನವನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಆರು ತಿಂಗಳಿಗೊಮ್ಮೆ ಆದರೂ ಮಾಡೋದ್ರ ಮೂಲಕ ಜೀವನವನ್ನು ಸಾರ್ಥಕಪಡಿಸ್ಕೋಬೇಕು. ಜೊತೆಗೆ ರಕ್ತದಾನವನ್ನು ಮಾಡೋದ್ರಿಂದ ದಾನಿಗೂ ಕೂಡ, ಅಂದರೆ ಯಾರು ರಕ್ತವನ್ನು ಕೊಡ್ತಾರೋ ಅವರ ಆರೋಗ್ಯವೂ ಕೂಡ ವೃದ್ಧಿ ಆಗುತ್ತೆ. ತಮ್ಮ ಜೀವನದಲ್ಲಿ ಈ ಒಂದು ರಕ್ತದಾನವನ್ನು ಒಂದು ಹವ್ಯಾಸವಾಗಿ ಮಾಡಿಕೊಂಡು ಮತ್ತಷ್ಟು ಜನರಿಗೆ ಒಂದು ಸ್ಫೂರ್ತಿಯಾಗಿ ರಕ್ತದಾನ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.
ವಿಶ್ವ ರಕ್ತದಾನ ದಿನಾಚರಣೆ ಅಂಗವಾಗಿ ಮಂಡ್ಯದ ಜೀವಧಾರೆ ಟ್ರಸ್ಟ್ನವರು ಹತ್ತನೇ ತಾರೀಕು ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾ ಇದ್ದಾರೆ. ರಕ್ತದಾನ ಅದು ಜೀವದಾನ ಮಾಡಿದಷ್ಟೇ ಆಗುತ್ತೆ. ಆದ್ದರಿಂದ ಎಲ್ಲರೂ ರಕ್ತದಾನದಲ್ಲಿ ಪಾಲ್ಗೊಳ್ಬೇಕು ಅಂತ ನಾನು ಕೋರ್ಕೊಳ್ತೇನೆ. ಈಗಿರೋ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ನಾಲ್ಕು ಲಕ್ಷದ ನಾಲ್ಕು ಕೋಟಿ ಮೂವತ್ತಾರು ಲಕ್ಷದಷ್ಟು ಯೂನಿಟ್ಗಳು ನಮಗೆ ರೆಗ್ಯುಲರಾಗಿ ಅವಶ್ಯಕತೆ ಇರುತ್ತೆ. ಆದರೆ ಇವಾಗ ನಮ್ಮ ನೋಂದಣಿಯಾಗಿರುವಂಥ ರಕ್ತದಾನಿಗಳು ಬರೀ ಎರಡು ಕೋಟಿಯಿಂದ ಎರಡು ಕಾಲು ಕೋಟಿ ಇದ್ದಾರೆ. ಇನ್ನು ಯೂತ್ಸ್ ಇರೋಂಥವ್ರು ಈ ದೇಶದಲ್ಲಿ ಮೂವತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿಗೆ ಹದಿನಾರರಿಂದ ಮೂವತ್ತೈದು ವರ್ಷದೊಳಗಿರೋ ಹುಡುಗರು ಇರೋದ್ರಿಂದ ಎಲ್ಲರೂ ಕೂಡ ರಕ್ತದಾನ ಮಾಡಬೇಕು ಅಂತ ನಾನು ಕೋರ್ಕೊಳ್ತೇನೆ.
ರಕ್ತದಾನದಂಥ ಶ್ರೇಷ್ಠ ಗುಣವನ್ನು ಹೊಂದಿರತಕ್ಕಂಥವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅತ್ಯಂತ ವಿನಮ್ರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಆ ಚೈತನ್ಯ ಸದಾ ಶಕ್ತಿದಾಯಕವಾಗಿರ್ತಕ್ಕಂಥ ರಕ್ತವನ್ನು ಪಡೆಯುವುದರ ಮೂಲಕ ಜೀವಹಾನಿಗೊಳಗಾದಂಥ ಅಮೂಲ್ಯ ಜೀವರಾಶಿಗಳು ಬದುಕುಳಿಯುವುದಕ್ಕೆ ಅವಕಾಶ ಮಾಡಿಕೊಡ್ತಾ ಇರ್ತಕ್ಕಂಥ ಅಂಥ ಮಹನೀಯರಿಗೆಲ್ಲ ಈ ಮೂಲಕ ನನ್ನ ವಿನಮ್ರ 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 ನಮನಗಳು.
ಎಲ್ಲರಿಗೂ ನಮಸ್ಕಾರ. ಜೂನ್ ಹದಿನಾಲ್ಕನೇ ತಾರೀಕು ಅಂತಾರಾಷ್ಟ್ರೀಯ ರಕ್ತದಾನಿಗಳ ದಿವಸ. ಆ ದಿನ ನಾವೆಲ್ಲರೂ ಸಹ ರಕ್ತದಾನ ಮಾಡುವುದರ ಮುಖಾಂತರ ಅಮೂಲ್ಯವಾದ ಜೀವಗಳನ್ನು ಉಳಿಸಬೇಕು. ಈ ನಿಟ್ಟಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ನನ್ನ ಆತ್ಮೀಯ ಮಿತ್ರ ನಟರಾಜ್ ಅವರ ನೇತೃತ್ವದ ಜೀವಧಾರೆ ಟ್ರಸ್ಟ್ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ, ರಕ್ತದಾನ ಶಿಬಿರಗಳನ್ನು ಮಾಡ್ತಾ ಇದೆ. ಅದರ ಅಂಗವಾಗಿ ಜೂನ್ ಹತ್ತನೇ ತಾರೀಕು ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಅವರು ಆಯೋಜನೆ ಮಾಡಿದ್ದಾರೆ. ನಾವೆಲ್ಲರೂ ಆ ಒಂದು ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು. ರಕ್ತದಾನ ಮಾಡುವುದರ ಮುಖಾಂತರ ಅಮೂಲ್ಯವಾದ ಜೀವನ ಜೀವಗಳನ್ನು ಉಳಿಸಬೇಕು. ನಾನು ಸಹ ವೈಯಕ್ತಿಕವಾಗಿ ಹದಿನಾಲ್ಕು ಬಾರಿ ರಕ್ತದಾನವನ್ನು ಮಾಡಿದ್ದೇನೆ. ಬನ್ನಿ, ನೀವು ಪಾಲ್ಗೊಳ್ಳಿ. ಈ ಮಹಾನ್ ಯಜ್ಞದಲ್ಲಿ ನೀವೆಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಧನ್ಯವಾದಗಳು.
ನಮಸ್ಕಾರ.
ವಿಶ್ವ ರಕ್ತದಾನಿಗಳಿಗೆ ಶುಭಾಶಯಗಳು. ನಾನು ಅರುಣ್ ಕುಮಾರ್, ಪೊಲೀಸ್ ಇಲಾಖೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇರ್ತೀನಿ. ನಾನು ಕೂಡ ಸ್ವಯಂ ಪ್ರೇರಿತ ರಕ್ತದಾನಿ. ರಕ್ತದಾನವನ್ನು ರಸ್ತೆ ಮೇಲೆ ಮಾಡಬೇಡಿ. ದಿನಾಂಕ ಹತ್ತು ಆರು ಎರಡು ಸಾವಿರದ ಹದಿನೇಳರ ಶನಿವಾರ ವಿಶ್ವ ರಕ್ತದಾನಿಗಳ ಅಂಗವಾಗಿ ಜೀವಧಾರೆ ಟ್ರಸ್ಟ್ ರಕ್ತದಾನ ಶಿಬಿರವನ್ನು ಗಾಂಧಿ ಭವನ ಮಂಡ್ಯ ಇಲ್ಲಿ ಆಯೋಜಿಸಲಾಗಿದೆ. ಮಾನ್ಯರು ದಯಮಾಡಿ ಒಮ್ಮೆ ರಕ್ತದಾನ ಮಾಡಿ ನಾಲ್ಕು ಜೀವಗಳಿಗೆ ಸಂಜೀವನಿಯಾಗಿರಿ.
ನಮಸ್ಕಾರ, ನನ್ನ ಹೆಸರು ಯದುನಂದನ್. ವಿಶ್ವದ ಎಲ್ಲ ರಕ್ತದಾನಿಗಳಿಗೆ ನನ್ನ ಶುಭಾಶಯಗಳು. ನಾನು ಸ್ವಯಂ ಪ್ರೇರಿತ ರಕ್ತದಾನಿ. ನೀವು ಕೂಡ ದಯಮಾಡಿ ಹತ್ತು ಆರು ಎರಡು ಸಾವಿರದ ಹದಿನೇಳರಂದು ಮಂಡ್ಯದ ಗಾಂಧಿ ಭವನದಲ್ಲಿ ರಕ್ತದಾನ ಶಿಬಿರ ಜೀವಧಾರೆ ಟ್ರಸ್ಟ್ ವತಿಯಿಂದ ರಕ್ತದಾನ ಮಾಡಿ ಜೀವ ಉಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವ ರಕ್ತದಾನಿಗಳಿಗೆ ಶುಭಾಶಯಗಳು. ರಕ್ತದಾನಮಾಡಿ ಜೀವಉಳಿಸಿ.
ನೆನಪಿರಲಿ, ಇದು ಮಾನವೀಯತೆಯ ಸಂಕೇತ.
ದಯವಿಟ್ಟು ಯುವಕರೇ, ಯುವತಿಯರೇ, ಮುಂದೆ ಬನ್ನಿ, ರಕ್ತದಾನ ಮಾಡಿ. ನಿಮ್ಮ ಸ್ವಯಂ ಪ್ರೇರಿತದಿಂದ ರಕ್ತದಾನ ಮಾಡಿ. ರಕ್ತದಾನ ಮಹಾದಾನ.
ರಕ್ತದಾನ ಮಾಡಿ ಜೀವ ಉಳಿಸಿ.